ನಮಸ್ಕಾರ ವೀಕ್ಷಕರೇ, ಪ್ರಜಾಪರ ಟಿವಿಗೆ ಸ್ವಾಗತ. ಸಮಸ್ತ ನಾಡಿನ ಜನತೆಗೆ ಪ್ರಜಾಪರ ಟಿವಿ ವತಿಯಿಂದ ಬಕ್ರೀದ್ ಹಬ್ಬದ ಶುಭಾಶಯಗಳು. ಬ್ರೇಕಿಂಗ್ ನ್ಯೂಸ್: ಕನ್ನಡ ಶಲ್ಯ ಧರಿಸಿ ಹಳ್ಳಿಯ ಮುಸ್ಲಿಂ ರೈತರೊಂದಿಗೆ ಬಕ್ರೀದ್ ನಮಾಜ್ ಮಾಡಿದ ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷ ಕನ್ನಡ ಶಫಿ. ಇಡೀ ದೇಶದಲ್ಲಿ ಮುಸ್ಲಿಂ ಬಾಂಧವರು ಬಕ್ರೀದ್ ಹಬ್ಬವನ್ನು ನಮಾಜ್ ಮಾಡಿ ಕುರ್ಬಾನಿ ನೀಡುವುದರ ಮೂಲಕ ಆಚರಣೆ ಮಾಡ್ತಿದ್ದಾರೆ. ವಿಶೇಷವೆಂಬಂತೆ ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷ ಕನ್ನಡ ಶಫಿ ಅವರು ಕನ್ನಡ ಶಲ್ಯ ಧರಿಸಿ ಮುಸ್ಲಿಂ ರೈತರೊಂದಿಗೆ ನಮಾಜ್ ಮಾಡುವುದರ ಮೂಲಕ ಕನ್ನಡಿಗರ ಮನಸೆಳೆದಿದ್ದಾರೆ. ನಮಾಜ್ ಮುಗಿಸಿ ಮಾತನಾಡಿದ ಶಫಿ ಅವರು, ಹಿಂದೂ ಮುಸ್ಲಿಂ ನಾವೆಲ್ಲ ಅಂದು ಇಂದು ಎಂದೆಂದೂ ಒಂದು, ನಮ್ಮನ್ನೊಡೆಯಲು ಯಾರಿಂದಲೂ ಸಾಧ್ಯವಿಲ್ಲ ಎಂದು ಘೋಷಣೆಗಳನ್ನು ಕೂಗಿ ಸಾರ್ವಜನಿಕರಿಗೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ನಮಾಜ್ ಮಾಡುವ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಸಹಕಾರ ನೀಡಿದ ಕರ್ನಾಟಕ ಪೊಲೀಸ್ ಇಲಾಖೆಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆಯ ರಾಜ್ಯಾಧ್ಯಕ್ಷರು. ಇವತ್ತು ನಾವು ಎಲ್ಲ ಮುಸ್ಲಿಂ ಬಂದರು ಬಕ್ರೀದ್ ಹಬ್ಬ ಇರೋ ಪ್ರಯುಕ್ತ ಬಂದ್ಬಿಟ್ಟು ನಮಾಜ್ ಮಾಡಿದ್ದೀವಿ. ಇವತ್ತು ಬಕ್ರೀದ್ ಹಬ್ಬದ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಾಹ್ ತಾಲಾಗೆ ಅತಿಯಾಗಿ ಪ್ರಿಯಕರವಾದ ಭಕ್ತಾದಿಗಳು, ಅದರಲ್ಲಿ ನಮ್ಮ ಇಬ್ರಾಹಿಂ ಒಬ್ರು. ಅವ್ರನ್ನ ಭಕ್ತಿನ ಏನೋ ಪರೀಕ್ಷೆ ಮಾಡೋದಕ್ಕೆ ಅಲ್ಲಾಹ್ ತಾಲ ಏನು ಮಾಡ್ತಾರೆ, ಒಂದು ದಿವ್ಯವಾಣಿ, ರಾತ್ರಿ ಮಲಗಿದಾಗ ದಿವ್ಯವಾಣಿ ಬರುತ್ತೆ ಅವ್ರ ಕನಸಲ್ಲಿ ಬಂದ್ಬಿಟ್ಟು, ನಿನ್ನ ಮಗನ ಅಲ್ಲಾಹ್ ತಾಲ ನಿನ್ನ ಮಗನ ಕುರ್ಬಾನಿನ ಬಯಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಆ ಕನಸಲ್ಲಿ ಹೇಳಿದಾಗ ಅವ್ರೇನು ಮಾಡ್ತಾರೆ, ಭಕ್ತಿನ ಏನು ಪರೀಕ್ಷೆ ಮಾಡೋದಕ್ಕೆ ಅಲ್ಲಾಹ್ ತಾಲ ಆ ಥರ ಮಾಡ್ತಾರೆ. ಇಬ್ರಾಹಿಂ ಸಲಾಮ್ ಏನು ಮಾಡ್ತಾರೆ, ಮಗನ ಊರಿಂದ ಅಷ್ಟು ದೂರ ಕರ್ಕೊಂಡು ಹೋಗ್ಬಿಟ್ಟು ಏನು ಕುರ್ಬಾನಿ ಅಂದರೆ ಕುಯ್ಯುವಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಅವ್ರ ಭಕ್ತಿಗೆ ಮೆಚ್ಚಿ ಅಲ್ಲಾಹ್ ತಾಲ ನಿನ್ನ ಮಗನ ಬಲಿ ಕೊಡೋದು ಬೇಡ, ನಿನ್ನ ಮಗನ ಬದಲಾಗಿ ನಿನ್ನ ಮಗನಷ್ಟೇ ಪ್ರಿಯಕರವಾಗಿ ಇಷ್ಟಪಟ್ಟು ಸಾಕಿರ್ತಕ್ಕಂಥ ಒಂದು ಪ್ರಾಣಿನ, ಒಂದು ಕುರಿನ ಅಥವಾ ಮೇಕೆನ ಒಂದು ಬಲಿದಾನ ಕೊಡಬೇಕು, ಕುರ್ಬಾನಿ ಕೊಡಬೇಕು ಅಂತ ಹೇಳ್ಬಿಟ್ಟು ಆ ಒಂದು ಸಂದರ್ಭದಲ್ಲಿ ಹೇಳುವಂಥದ್ದು ನಡೆಯುತ್ತೆ. ಆಮೇಲೆ ಈ ಒಂದು ಕುರ್ಬಾನಿಯ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಭಾಗ ಒಂದು ಭಾಗ ನಮ್ಮ ಮನೆಗೆ, ಇನ್ನೊಂದು ಭಾಗ ಸಂಬಂಧಿಕರಿಗೆ, ಮತ್ತೆ ಇನ್ನೊಂದು ಭಾಗ ಬಡವರಿಗೆ ಹಂಚುವಂಥ ಕೆಲಸ ಪ್ರತಿಯೊಬ್ಬ ಮುಸಲ್ಮಾನರು ಕೂಡ ಅವ್ರಿಗೆ ಏನು ಶಕ್ತಿ ದೇವರು ಕೊಟ್ಟಿರ್ತಾರೋ ಆ ಒಂದು ಕೆಲಸನ ಮಾಡುವಂಥ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಆಮೇಲೆ ಇವತ್ತು ನಾವೆಲ್ಲ ಹಿಂದೂ ಮುಸ್ಲಿಂ ಭಾರತದಲ್ಲಿ ಏನು ನಾವೆಲ್ಲ ಇದ್ದೀವಿ, ಇಲ್ಲಿ ಕೆಲವರು ಹಿಂದೂ ಮುಸ್ಲಿಮ್ನ ಡಿವೈಡ್ ಮಾಡಬೇಕು, ಹೊಡೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಯಾರ ಮಾತಿಗೂ ನಾವು ಬಗ್ಗಲ್ಲ, ನಾವೆಲ್ಲರೂ ಒಂದೇ. ಹಿಂದೂ ಭಾರತದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಾವು ಇಲ್ಲೇ ಹುಟ್ಟಿದ್ದೀವಿ, ನಾವು ಇಲ್ಲೇ ಸಾಯೋದು. ನನ್ನ ಮಕ್ಕಳು ನನ್ನ ವಂಶ ಬೆಳೆದ್ರು ಇಲ್ಲೇನೆ, ನಾನು ನನ್ನ ವಂಶ ಅಳಿಸೋದ್ರೂ ಇದೇ ಊರಲ್ಲಿ ಇದೇ ದೇಶದಲ್ಲಿ ಆಗೋದ್ರಿಂದ ನಾವು ಯಾರೂ ಹಿಂದೂ ಮುಸ್ಲಿಂ ಅಂತ ನಮ್ಮ ಮನಸ್ಸಲ್ಲಿ ಯಾರಿಗೂ ಬರೋದು ಇಲ್ಲ. ಬಿತ್ತಿದ್ರು ಯಾರೇ ಒಬ್ಬರು ನಮ್ಮ ಮುಸ್ಲಿಂ ಆಗಲಿ ಹಿಂದೂ ಆಗಲಿ ಇವ್ರು ಬೇರೆ ಅವ್ರು ಬೇರೆ ಅಂತ ಏನೇ ಮಾಡಿದ್ರು ಏನೇ ಪ್ರಯತ್ನ ಮಾಡಿದ್ರು ನಾವೆಲ್ಲರೂ ಇಲ್ಲಿ ಒಗ್ಗಟ್ಟಾಗೆ ಇರ್ತೀವಿ, ಸಾಯೋವರೆಗೂ ನಾವು ಒಗ್ಗಟ್ಟಾಗೆ ಸಾಯ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾನೆ. ಇಲ್ಲಿ ಏನೋ ನಮ್ಮ ಏನೋ ಸುಮಾರು ಜನ ರೈತರಿದ್ದಾರೆ ನಮ್ಮ ಮುಸ್ಲಿಂ ಬಾಂಧವರು ಇಲ್ಲಿ ಅಲ್ವಾ ಬ್ರದರ್ಸ್, ರೈತರು ಸುಮಾರು ಜನ ಇಲ್ಲಿ ಹಳ್ಳಿ ಭಾಗ ರಂಗೇನಹಳ್ಳಿ ನಾವೆಲ್ಲ ಇವತ್ತೆಲ್ಲ ಸಮ ಸಮಭಾಗ ನಮಾಜ್ ಮಾಡಿದೀವಿ. ಮತ್ತೆ ರೈತರು ಹಿಂದೂ ಮತ್ತೆ ಮುಸ್ಲಿಂ, ಇಲ್ಲಿ ಹಿಂದೂ ಮುಸ್ಲಿಂ ಅನ್ನೋ ಗೊತ್ತೇ ಆಗಲ್ಲ, ಯಾಕಂದ್ರೆ ಪ್ರತಿಯೊಬ್ಬರು ಒಗ್ಗಟ್ಟಾಗಿ ಅವ್ರ ಜಮೀನಲ್ಲಿ ನಾವು, ನಮ್ಮ ಜಮೀನಲ್ಲಿ ಅವರು ಬಂದು ಕೆಲಸ ಮಾಡೋದು, ಅಣ್ಣ ತಂದಿರ್ತಾರೆ, ಎಲ್ಲ ಒಟ್ಟಿಗೆ ಇದ್ದೀವಿ.
ಎಲ್ಲ ಒಂದಾಗಿದ್ದೀವಿ. ಮತ್ತೆ ಎಲ್ಲರೂ ಸಹಕಾರ, ಏನೋ ದೇವಸ್ಥಾನದಲ್ಲಿ ಪೂಜೆ ಆದ್ರೂ ಸಹಕಾರ ಇರುತ್ತೆ, ಮಸೀದಿಯಲ್ಲಿ ನಮಾಜ್ ಆದ್ರೂ ಸಹಕಾರ ಇರುತ್ತೆ. ಎಲ್ಲೋ ರಾಜಕಾರಣಿಗೆ ಎಲ್ಲೋ ಒಂದ್ ಕಡೆ ಮಾಡೋದ್ರಿಂದ ಇಡೀ ರಾಜ್ಯ ದೇಶ ಇದೆಲ್ಲೋ ಒಂದ್ ಕಡೆ ಹಾಡ್ಕೊಂಡಿದೆ. ಇದು ಆಗೋದು ಬೇಡ ಅಂತ ಹೇಳ್ತಾ ನಾವೆಲ್ಲರೂ ಒಗ್ಗಟ್ಟಾಗಿರೋಣ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಒಳ್ಳೇದಾಗ್ಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಜೈ ಹಿಂದ್, ಜೈ ಕರ್ನಾಟಕ. ಎಲ್ರಿಗೂ ಒಳ್ಳೇದಾಗ್ಲಿ. ಅಸ್ಸಲಾಮು ಅಲೈಕುಂ. ಮುಂಜಾಗೃತವಾಗಿ ನಮ್ಮ ಅಬ್ಬಿನಹಳ್ಳಿ ಅಬ್ಬಿನಹಳ್ಳಿಯಿಂದ ಪೊಲೀಸ್ ಇಲಾಖೆಯವರು ನಮ್ಮ ಸಂತೋಷ್ ಬ್ರದರ್ ಪೊಲೀಸ್ ಆಗಿರ್ತಕ್ಕಂಥ ಸಂತೋಷನ್ನು ಕಳಿಸ್ಕೊಟ್ಟಿದ್ದಾರೆ. ಅವರು ನಮಾಜ್ ಪೂರ್ತಿ ಆಗೋವರೆಗೂ ಬಿಸಿಲು ಅಂದರೆ ನಮಗೋಸ್ಕರ ಕಾವಲು ಕಾದು ಯಾವುದೇ ಅಹಿತರ ಅಹಿತಕರ ಘಟನೆ ನಡೀದಿರೋ ಥರ ನೋಡ್ಕೊಂಡಿದ್ದಾರೆ. ಅವರಿಗೆ ರಂಗೇನಹಳ್ಳಿಯ ಎಲ್ಲ ಮುಸ್ಲಿಂ ಬಾಂಧವರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸರ್. ಯಾಕಂದರೆ ನಮ್ಮ ಪೊಲೀಸ್ ಇಲಾಖೆ ಕರ್ನಾಟಕದಲ್ಲಿ ಯಾವ ಮಟ್ಟಕ್ಕೆ ಕೆಲಸ ಮಾಡ್ತಾ ಇದೆ, ಇಡೀ ದೇಶ ತಿರುಗಿ ನೋಡುವಂಥ ಕೆಲಸ ನಮ್ಮ ಪೊಲೀಸ್ ಇಲಾಖೆಯವ್ರು ಮಾಡ್ತಾ ಇದ್ದಾರೆ. ಇವತ್ತು ನೋಡಿ, ಯಾವುದು ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಪಾಪ ಟಿಫನ್ ಮಾಡಿರ್ತಾರೋ ಇಲ್ವೋ, ಅವ್ರಿಗೇನು ಜ್ವರ ಇದ್ರೂ ಪರವಾಗಿಲ್ಲ, ಎಷ್ಟೋ ಜನ ಹುಷಾರಿಲ್ದಿರೋರು ಸಮೇತ ಬಂದು ಕೆಲಸ ಮಾಡ್ತಾ ಇರ್ತಾರೆ ಈ ದಿನ. ಹಾಗಾಗ್ಬಿಟ್ಟು ಇಡೀ ಕರ್ನಾಟಕದ ಪೊಲೀಸ್ ಇಲಾಖೆಗೆ ರಂಗೇನಹಳ್ಳಿ ಜನತೆ ಪರವಾಗಿ ಮತ್ತು ಕರ್ನಾಟಕದ ಮುಸ್ಲಿಂ ಬಾಂಧವರ ಪರವಾಗಿ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಒಳ್ಳೆಯದು. ಆಯ್ತು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.